ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಬಸವ ಟಿವಿಯ ಸಮಸ್ತ ಸಹೃದಯ ವೀಕ್ಷಕ ಬಂಧುಗಳಿಗೆ ಶರಣು ಶರಣಾರ್ಥಿ. ವರಗುರು ಶರಣರ ಚಟುವಟಿಕೆಗಳ ಲವಲವಿಕೆಯ ನವಚೇತನವನೀಯುವ ವಾಚಸ್ಪತಿಗಳ ವಾಗ್ಜಾಲ ಮಣಿಮಾಲೆ ಕಾರ್ಯಕ್ರಮವಾದ ವಚನವಾಣಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ, ಸುಸ್ವಾಗತ. ಪ್ರಿಯ ವೀಕ್ಷಕರೇ, ವಚನವಾಣಿ ಕಾರ್ಯಕ್ರಮದ ಮುಖೇನ ಸಾಕಷ್ಟು ವಚನಗಳನ್ನು ಕೇಳ್ತಾ ಇದ್ದೀರಾ. ಗೌಪ್ಯವಾಗಿರುವಂಥ ವಚನಕಾರರ ಹೆಸರುಗಳನ್ನು ನೀವು ತಿಳ್ಕೊಳ್ತಾ ಇದ್ದೀರಾ, ಅವರ ಪರಿಚಯ ಆಗ್ತಾ ಇದೆ. ಹಾಗೆ ಆ ಎಲ್ಲ ವಚನಗಳ ಅರ್ಥಗಳನ್ನು ಅರಿತುಕೊಳ್ತಾ ನಮ್ಮ ಜೀವನಕ್ಕೆ ನಾವು ಅಳವಡಿಸಿಕೊಳ್ತಾ ಇದ್ದೀವಿ ಅಂತ ಭಾವಿಸ್ತಾ ಇಂದಿನ ಈ ಸಂಚಿಕೆಯನ್ನು ಆರಂಭಿಸೋಣ. ಬನ್ನಿ, ಸಂಚಿಕೆಯ ಮೊದಲ ವಚನ ಯಾವುದು ಅಂತ ನೋಡೋಣ. ಕಾಯಕ ನಿಂದಿತ್ತು ಹೋಗಯ್ಯ ಎನ್ನಾಳ್ದನೆ, ಭಾವ ಶುದ್ಧವಾಗಿ ಮಹಾಶರಣರ ತಿಪ್ಪೆಯ ತಪ್ಪಲ ಅಕ್ಕಿಯ ತಂದು ನಿಶ್ಚಯಿಸಿ ತಂದು ಮಾಡಬೇಕು. ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗಕ್ಕೆ ಬೇಗ ಹೋಗು ಮಾರಯ್ಯ, ಬೇಗ ಹೋಗು ಮಾರಯ್ಯ. ಆಯ್ದಕ್ಕಿ ಲಕ್ಕಮ್ಮನವರು ಬರೆದಿರುವಂಥ ಈ ವಚನದ ಅರ್ಥವನ್ನು ನೋಡೋಣ. ಬರೀ ಮಾತಿನಲ್ಲಿ ಕಾಯಕದ ಮಹತ್ವ ಚರ್ಚಿಸುವಲ್ಲಿ ನಿಜ ಕರ್ತವ್ಯದ ಕಾಯಕವೇ ನಿಂತಿದೆಯಲ್ಲ. ಮೊದಲು ಕಾಯಕವ ಮಾಡಲು ಹೋಗಿರಿ, ಬರೀ ಮಾತು ಸಾಕು ಎನ್ನ ಪತಿಯೇ, ಅತಿಯಾಗಿ ಕೂಡಿಡಬೇಕೆಂಬ ಭಾವದ ಬಯಕೆಯಳಿದು ಭಾವ ಶುದ್ಧವಾಗಿ ಅಂಗ ಮನ ಭಾವಗಳಲ್ಲಿ ಮಹಾಘನ ಲಿಂಗವನ ಅಳವಡಿಸಿಕೊಂಡ ಮಹಾಶರಣರ ದಾಸೋಹದ ಮಹಾಮನೆಯಂಗಳದಲ್ಲಿ ಬಿದ್ದ ಅಕ್ಕಿಯನ್ನಾಯ್ದು ದಾಸೋಹಕ್ಕೆಂದು ನಿಶ್ಚಯಿಸಿ ತಂದು ಮಹಾಘನಲಿಂಗಕ್ಕೆ ಮಾಡಬೇಕು. ಇಂತಿ ಲಿಂಗಕಾಯಕಕ್ಕೆ ಬೇಗ ಹೋಗೆಂದು ಆಯ್ದಕ್ಕಿ ಲಕ್ಕಮ್ಮಳು ಪತಿ ಆಯ್ದಕ್ಕಿ ಮಾರಯ್ಯನಿಗೆ ಎಚ್ಚರಿಸುತ್ತಿಹಳು ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ಮುಂದಿನ ವಚನವನ್ನು ನೋಡೋಣ. ಅಂಗವರತ ಅರುವೆಯ ಅಂಗದಲ್ಲಿ ಬಯಕೆಯರತ ಕೈಯಲ್ಲಿ ತಂಡುಲವನಾಯ್ದುಕೊಂಡು ಸಂದ ಪ್ರಮಥರ ಅಂಗಳಕ್ಕೆ ಬೇಗ ಹೋಗಿ ಕೊಂಡು ಬಾ ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗಕ್ಕೆ ಮಾರಯ್ಯ. ಆಯ್ದಕ್ಕಿ ಲಕ್ಕಮ್ಮನವರು ಬರೆದಿರುವಂತಹ ಈ ವಚನದ ಅರ್ಥವನ್ನು ನೋಡೋಣ. ನಾನು ನನ್ನದೆಂಬ ಅಂಗಗುಣವಳಿದು ಲಿಂಗವೇ ತಾನೆಂಬ ಲಿಂಗದ ಅರಿವಿನ ಅಂಗವನಳವಡಿಸಿಕೊಂಡು ನಿಜ ಸುಖವನುಂಡು ಭಾವತೃಪ್ತವಾಗಿ ಭಾವದ ಬಯಕೆ ಅಳಿದು ನಿತ್ಯ ತೃಪ್ತಿ ಎಂಬ ಸದ್ಭಾವ ಹಸ್ತದಲ್ಲಿ ಅಕ್ಕಿಯನಾಯ್ದುಕೊಂಡು ಬರಬೇಕು. ಅದಕ್ಕಾಗಿ ತ್ರಿವಿಧ ದಾಸೋಹದಲ್ಲಿ ಪ್ರಖ್ಯಾತರಾದ ಮಹಾಶರಣರ ಅಂಗಳಕ್ಕೆ ಸಹೃದಯದಿಂದ ಹೋಗಿ ಕಾಯಕಗೈದು ಅಕ್ಕಿ ಪಡಿ ಪದಾರ್ಥವ ಕೊಂಡು ಬಾ, ಲಿಂಗ ಜಂಗಮಕ್ಕೆ ದಾಸೋಹವ ಮಾಡಿ ಪ್ರಸನ್ನ ಪ್ರಸಾದವ ಪಡೆಯೋಣ ಎಂಬುದೇ ಈ ವಚನದ ತತ್ವಾನುಭವ. ಮುಂದಿನ ವಚನವನ್ನು ನೋಡೋಣ ಬನ್ನಿ. ಆಸೆ ಎಂಬುದು ಅರಸಿಂಗಲ್ಲದೆ ಶಿವಭಕ್ತರಿಗುಂಟೆ ಅಯ್ಯ, ರೋಷವೆಂಬುದು ಯಮದೂತರಿಗಲ್ಲದೆ ಅಜಾತರಿಗುಂಟೆ ಅಯ್ಯ. ಈ ಸಕ್ಕಿಯಾಸೆ ನಿಮಗೇಕೆ, ಈಶ್ವರನೊಪ್ಪ ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗಕ್ಕೆ ದೂರ ಮಾರಯ್ಯ. ಆಯ್ದಕ್ಕಿ ಲಕ್ಕಮ್ಮನವರು ಬರೆದಿರುವಂಥ ಈ ವಚನದ ಅರ್ಥವನ್ನು ನೋಡೋಣ. ಮುಂದಿನ ಭೋಗ ಜೀವನಕ್ಕೆ ಬೇಕೆಂದು ಸಂಗ್ರಹಿಸಿಡುವ ಆಸೆಯು ರಾಜರಾಣಿಯರಿಗಿರಬೇಕೇ ಹೊರತು ಶಿವಸುಖವನುಂಡು ನಿತ್ಯ ತೃಪ್ತರಾಗಿರುವ ಶಿವಭಕ್ತರಿಗಿರಬೇಕೇ ಎನ್ನೊಡೆಯ. ಅನ್ಯರಿಗೆ ಶಿಕ್ಷಿಸಿ ನೋಯಿಸಬೇಕೆಂಬ ರೋಷ ಕ್ರೂರತನವೆಂಬುದು ಯಮದೂತರಿಗಿರಬೇಕೇ ಹೊರತು ಜನನ ಮರಣ ರಹಿತವಾಗಿ ಭವವ ಗೆದ್ದು ಲಿಂಗವೇ ತಾವಾದ ಶಿವಭಕ್ತರಿಗಿರಬೇಕೇ ಎನ್ನೊಡೆಯ. ಭಾವವ ತೃಪ್ತಿಗರ್ಪಿಸಿ ನಿತ್ಯ ತೃಪ್ತರಾದ ನಿಮಗೆ ಇಷ್ಟೊಂದು ಹೆಚ್ಚಿನ ಅಕ್ಕಿಯಾಸೆ ಏಕೆ ಬೇಕು? ನಾಳೆ ಬೇಕೆಂಬ ಆಸೆಯುಳ್ಳವರಿಗೆ ತನ್ನಲ್ಲಿ ಸಮರಸಗೊಳಿಸಿಕೊಳ್ಳಲು ಶಿವನೊಪ್ಪಲಾರ. ಇದು ಮಹಾಲಿಂಗದಲ್ಲಿ ಸಾಮರಸ್ಯ ಸಾಧಿಸಲು ಬಹುದೂರವಾದ ಅಂತರ ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ಮುಂದಿನ ವಚನವನ್ನು ನೋಡೋಣ. ಭಕ್ತರು ಕಾಯಕವೆಂದು ದಾಯಗಾರಿಕೆಯಲ್ಲಿ ತಂದು ದಾಸೋಹವ ಮಾಡಬಹುದೇ? ಒಮ್ಮನವ ತಂದು ಒಮ್ಮನದಲ್ಲಿಯೇ ಮಾಡಿ ಇಮ್ಮನವಾಗದ ಮುನ್ನವೇ ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗಕ್ಕೆ ಸಲ್ಲಬೇಕು ಮಾರಯ್ಯ. ಆಯ್ದಕ್ಕಿ ಲಕ್ಕಮ್ಮನವರು ಬರೆದಿರುವಂತಹ ಈ ವಚನದ ಅರ್ಥವನ್ನು ನೋಡೋಣ. ಭಕ್ತರು ಕಾಯಕದ ಮಾತು ನುಡಿಯತ್ತ ಪಿತ್ರಾರ್ಜಿತ ಮುಂತಾದ ವಂಶಾವಳಿಯ ಆಸ್ತಿಯನ್ನು ತನ್ನ ಪಾಲೆಂದು ತಂದು ಲಿಂಗ ಜಂಗಮಕ್ಕೆ ದಾಸೋಹವ ಮಾಡಬಹುದೇ? ಇಲ್ಲ. ಸತ್ಯ ಶುದ್ಧ ಕಾಯಕವ ಮಾಡಿ ಬಂದ ಪದಾರ್ಥವ ತಂದು ಲಿಂಗದೊಡವೆ ಲಿಂಗಕ್ಕರ್ಪಿತವೆಂಬ ಏಕಾಗ್ರಮನದಿಂದ ಮಾಡಬೇಕು. ಅದು ನಾನು ನನ್ನದೆಂಬ ಎರಡು ಮನದ ಚಂಚಲತೆಯು ನುಸುಳದ ಮೊದಲೇ ತನ್ನ ಕಾಯಕದ ಫಲವನ್ನು ಲಿಂಗಕ್ಕರ್ಪಿಸಬೇಕು ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ಮುಂದಿನ ವಚನವನ್ನು ನೋಡೋಣ.
ಭಕ್ತಂಗೆ ಬಡತನ ಉಂಟೆ, ನಿತ್ಯಂಗೆ ಮರಣ ಉಂಟೆ? ಭಕ್ತರು ಬಡವರೆಂದು ಮತ್ತೊಂದ ಕೊಟ್ಟೆನೆಂದರೆ ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗವು ಸತ್ತಂದಿಗಲ್ಲದೆ ಬಡತನವಿಲ್ಲ. ಆಯ್ದಕ್ಕಿ ಲಕ್ಕಮ್ಮನವರ ಈ ವಚನದ ಅರ್ಥವನ್ನು ನೋಡೋಣ. ಲಿಂಗ ಸುಖವನುಂಡು ನಿತ್ಯ ತೃಪ್ತನಾದ ಸದ್ಭಕ್ತನಿಗೆ ಅತೃಪ್ತಿ ಎಂಬ ಬಡತನ ಉಂಟೇ? ಇಲ್ಲ. ಸರ್ವಾಂಗವನೂ ಲಿಂಗದಲ್ಲಿ ಲೀನಗೊಳಿಸಿ ನಿತ್ಯ ಶಿವಸ್ವರೂಪನಾದ ಸ್ವಯಲಿಂಗಿಗೆ ಮರಣವೆಂಬುದುಂಟೇ? ನಿತ್ಯ ತೃಪ್ತರಾಗಿದ್ದ ಭಕ್ತರು ಭವಬದ್ಧರಾದ ಲೋಕದ ಭೋಗದ ದುರಾಸೆಯ ಮಾನವರಂತೆ ಬಡವರೆಂದು ಭಾವಿಸಲಾಗದು. ಅವರಿಗೆ ತಾನೊಂದು ಪದಾರ್ಥವನ್ನು ಕೊಟ್ಟು ಸಹಾಯ ಮಾಡಿದೆನೆಂಬುದು ಭ್ರಮೆ. ಏಕೆಂದರೆ ಲಿಂಗವನಪ್ಪಿದ ಭಕ್ತರಿಗೆ ಅಮರವಾದ ಲಿಂಗ ಸತ್ತಾಗಲೇ ಬಡತನ ಬರುವುದು. ಲಿಂಗಕ್ಕೆ ಸಾವಿಲ್ಲ, ಭಕ್ತರಿಗೆ ಬಡತನವಿಲ್ಲ ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ನಮ್ಮ ಮುಂದಿನ ವಚನ ಯಾವುದು ಅಂತ ನೋಡೋಣ. ಒಮ್ಮನವ ಮೀರಿ ಇಮ್ಮನದಲ್ಲಿ ತಂದಿರಿ, ಇದು ನಿಮ್ಮ ಮನವೋ BASAVANNA ನ ಅನುಮಾನದ ಚಿತ್ತವೋ? ಈ ಮಾತು ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗಕ್ಕೆ ಸಲ್ಲದ ಬೋನ. ಅಲ್ಲಿಯೇ ಸುರಿದು ಬನ್ನಿ ಮಾರಯ್ಯ. ಆಯ್ದಕ್ಕಿ ಲಕ್ಕಮ್ಮನವರು ಬರೆದಿರುವಂತಹ ಈ ವಚನದ ಅರ್ಥವನ್ನು ನೋಡೋಣ. ತನ್ನ ಕಾಯಕಕ್ಕೆ ತಕ್ಕ ಪ್ರತಿಫಲವಷ್ಟೇ ಸಾಕೆಂಬ ನಿತ್ಯದ ಒಂದೇ ತೆರನಾಗಿರುವ ಮನೋಭಾವ ಮೀರಿ ಇಂದು ಎರಡು ಮನ ಮಾಡಿ ಹೆಚ್ಚು ಅಕ್ಕಿಯನ್ನು ತಂದಿರುವಿರಿ. ಇದು ದ್ವಿಮುಖಗೊಂಡ ನಿಮ್ಮ ಮನದ ಪರಿಣಾಮವೋ ಅಥವಾ BASAVANNA ನವರು ನಿಮ್ಮ ಮನೋಭಾವವನ್ನು ಪರೀಕ್ಷಿಸಲು ಅನುಮಾನಗೊಂಡು ಹೆಚ್ಚು ಅಕ್ಕಿಯ ಚೆಲ್ಲಿದ ಚಿತ್ತದ ಪರಿಣಾಮವೋ? ತನ್ನ ಕಾಯಕದ ಪ್ರತಿಫಲಕ್ಕೆ ಮೀರಿ ಹೆಚ್ಚು ಅಕ್ಕಿಯ ತಂದ ಈ ದುರಾಸೆಯ ಮಾತು ಮಹಾಲಿಂಗಕ್ಕೆ ಸಲ್ಲದ ಪದಾರ್ಥ. ಆದ್ದರಿಂದ ಈ ಹೆಚ್ಚಾಗಿ ತಂದ ಅಕ್ಕಿಯನ್ನು ನೀವು ತಂದಲ್ಲಿಯೇ ಸುರಿದು ಬನ್ನಿರಿ ಮಾರಯ್ಯ ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ಎಂತಹ ಉತ್ತಮವಾದಂಥ ಚಿಂತನೆ ನೋಡಿ ವೀಕ್ಷಕರೇ. ಇತ್ತೀಚಿನ ಸಮಾಜದಲ್ಲಿ ನಾವೆಲ್ಲ ದುಡಿಯೋದು ಏನಕ್ಕೆ ಅಂದರೆ ನಮ್ಮ ಮಕ್ಕಳು, ಅವರ ಮಕ್ಕಳ ಎಲ್ಲ ಒಂದು ಪೀಳಿಗೆಯಿಂದ ಪೀಳಿಗೆಗೆ ಕೂಡಿಡುವಂಥ ದುಡಿತವನ್ನು ನಾವು ದುಡಿತಾ ಇದ್ದೀವಿ. ಅಂಥದ್ರಲ್ಲಿ ಕೇವಲ ಅಕ್ಕಿಯನ್ನು ಆರಿಸಿಕೊಳ್ಳೋ ಅಂಥ ಒಂದು ಕಾಯಕ ಮಾಡ್ತಿದ್ದಂಥ ಆಯ್ದಕ್ಕಿ ಮಾರಯ್ಯ, ಆಯ್ದಕ್ಕಿ ಲಕ್ಕಮ್ಮ ಇವರು ನಿತ್ಯದ ಬದುಕಿನಲ್ಲಿ ಒಂದು ಹಿಡಿ ಅಕ್ಕಿಯನ್ನು ಆಯ್ಕೊಂಡು ಬಂದು ಅದರಿಂದ ಪ್ರಸಾದವನ್ನು ಮಾಡಿ ದಾಸೋಹವನ್ನು ಮಾಡ್ತಾಯಿದ್ರು, ತಮ್ಮ ಜೀವನವನ್ನು ಸಾಗಿಸ್ತಾಯಿದ್ರು. ತಮ್ಮ ಜೀವನಕ್ಕೆ ಎಷ್ಟು ಬೇಕೋ ಅಷ್ಟೇ ಅಕ್ಕಿಯನ್ನು ಆಯ್ದು ತಂದು ಮಾಡಬೇಕಾಗಿರತ್ತೆ. ಅಂಥದ್ರಲ್ಲಿ ಒಂದು ಹಿಡಿ ಅಕ್ಕಿ ಹೆಚ್ಚಾಗಿ ತಂದ್ರೂ ಕೂಡ ನಮ್ಮ ಇಂದಿನ ಜೀವನಕ್ಕೆ ಇದು ಅನಗತ್ಯ, ಇಷ್ಟು ಬೇಕಿಲ್ಲ ಅಂತ ಹೇಳ್ತಾ ಆಯ್ದಕ್ಕಿ ಲಕ್ಕಮ್ಮನವರು ಹೆಚ್ಚಾಗಿ ತಂದಂತಹ ಅಕ್ಕಿಯನ್ನು ವಾಪಸ್ ಅದೇ ಜಾಗಕ್ಕೆ ಸುರಿದು ಬಾ ಅಂತ ತನ್ನ ಪತಿ ಮಾರಯ್ಯನಿಗೆ ಹೇಳೋ ಅಂಥ ಒಂದು ಮನಸ್ಥಿತಿ ಇದೆಯಲ್ಲ, ನಿಜಕ್ಕೂ ಅದನ್ನು ನಾವು ಯಾವ ರೀತಿ ಪ್ರಶಂಸೆ ಮಾಡಬೇಕು ಅಥವಾ ನಾವು ಅದನ್ನು ಯಾವ ರೀತಿ ಅಳವಡಿಸ್ಕೊಳ್ಬೇಕು ಅನ್ನೋದನ್ನು ನಿಜಕ್ಕೂ ಚಿಂತನೆ ಮಾಡಬೇಕಾಗತ್ತೆ ವೀಕ್ಷಕರೇ. ಅದೇ ಹಾಸಿಗೆ ಇದ್ದಷ್ಟು ಕಾಲು ಚಾಚು ಅನ್ನೋ ಗಾದೆಯನ್ನು ನೆನಪಿಸುತ್ತೆ. ಬನ್ನಿ ಮುಂದಿನ ವಚನ ಯಾವುದು ಅಂತ ನೋಡೋಣ. ಮಾಡುವ ಮಾಟವುಳ್ಳ ನಕ್ಕ ಬೇರೊಂದು ಪರವ ನರಸಲೇತಕ್ಕೆ, ದಾಸೋಹವೆಂಬ ಸೇವೆಯ ಬಿಟ್ಟು ನೀಸಲಾರದೆ ಕೈಲಾಸವೆಂಬ ಆಸೆ ಬೇಡ, ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗವಿದ್ದ ಠಾವೇ ಕೈಲಾಸ. ಆಯ್ದಕ್ಕಿ ಲಕ್ಕಮ್ಮನವರು ಬರೆದಿರುವಂಥ ಈ ವಚನದ ಅರ್ಥವನ್ನು ನೋಡೋಣ. ಸತ್ಯ ಶುದ್ಧ ಕಾಯಕದಿಂದ ತಂದು ಲಿಂಗ ಜಂಗಮಕ್ಕೆ ದಾಸೋಹವ ಮಾಡುವ ಮಾಟವಿರುವಾಗ ಮತ್ತೆ ಸಾಲೋಕ್ಯ ಸಾಮೀಪ್ಯ ಸಾರೂಪ್ಯ ಸಾಯುಜ್ಯಾದಿ ಬೇರೊಂದು ಭಿನ್ನ ಭಾವದ ಪದವಿಯ ನರಸುವ ದಂದುಗವೇಕೆ? ನಾನು ನೀನು ದೇವಭಕ್ತವೆಂಬ ಉಭಯ ಭಾವವಳಿದು ತನಗೆ ತಾ ಮಾಡಿಕೊಂಬ ಲಿಂಗಲೀಲೆಯ ಚರಿತೆಯುಳ್ಳ ದಾಸೋಹವೆಂಬ ಘನ ಸೇವೆಯ ಬಿಟ್ಟು ಫಲಪದದ ಬಯಕೆ ನೀಗಲಾರದೆ ಅತೃಪ್ತನಾಗಿ ಕೈಲಾಸವೆಂಬಲ್ಲಿ ಸುಖವುಂಟೆಂಬಾಸೆ ಬೇಡ. ಭಿನ್ನ ಭಾವವಳಿದು ಮಹಾಲಿಂಗದಲ್ಲಿ ಒಂದಾಗಿ ನಿಂತ ನಿಲುವೇ ಕೈಲಾಸ ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ಮುಂದಿನ ವಚನ. ಮನಶುದ್ಧವಿಲ್ಲದವಂಗೆ ದ್ರವ್ಯದ ಬಡತನವಲ್ಲದೆ ಚಿತ್ತಶುದ್ಧದಲ್ಲಿ ಕಾಯಕವ ಮಾಡುವಲ್ಲಿ ಸದ್ಭಕ್ತಂಗೆ ಎತ್ತ ನೋಡಿದತ್ತ ಲಕ್ಷ್ಮೀ ತಾನಾಗಿಪ್ಪಳು ಮಾರಯ್ಯ ಪ್ರಿಯ ಅಮರೇಶ್ವರಲಿಂಗದ ಸೇವೆಯುಳ್ಳನ್ನಕ್ಕ. ಆಯ್ದಕ್ಕಿ ಲಕ್ಕಮ್ಮನವರು ಬರೆದಿರುವಂಥ ಈ ವಚನದ ಅರ್ಥವನ್ನು ನೋಡೋಣ. ಆಸೆಯಾಮಿಷ ಹೆಚ್ಚಿ ಅತೃಪ್ತಗೊಂಡು ಹಣಕ್ಕಾಗಿ ಹಪಹಪಿಸುವ ಅಶುದ್ಧ ಮನದ ಮಾನವನಿಗೆ ಧನದ ಬಡತನ ಉಂಟೇ ಹೊರತು ಚಿತ್ತಶುದ್ಧದಿಂದ ಚಿದಾನಂದವ ಸವಿದು ಸಂತೃಪ್ತಿಯಿಂದ ಕಾಯಕವ ಮಾಡುವಾಗ ಅಂತಹ ಸದ್ಭಕ್ತನಿಗೆ ದಶದಿಕ್ಕುಗಳಲ್ಲಿ ಎತ್ತ ನೋಡಿದತ್ತಲೆಲ್ಲ ಧನಲಕ್ಷ್ಮಿ ನೆಲೆಸಿರುವಳು.
ಸತ್ಯ ಶುದ್ಧ ಕಾಯಕದಿಂದ ತಂದು ಸಂತೃಪ್ತಿಯಿಂದ ದಾಸೋಹ ಸೇವೆ ಇರುವವರೆಗೆ ಸಂಪತ್ತಿಗೆ ಕೊರತೆಯಿಲ್ಲ ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ಮುಂದಿನ ವಚನ. ಹಡೆದೊಡವೆ ವಸ್ತುವನು ಮೃಢ ಭಕ್ತರಿಗಲ್ಲದೆ ಕಡಬಡ್ಡಿ ಕೊಡಲಾಗದು. ಬಂದಡೊಂದು ಲೇಸು, ಬಾರದಿದ್ದಡೆರಡು ಲೇಸು. ಅಲ್ಲಿದ್ದಡೆಯೂ ಲಿಂಗಕ್ಕೆ ಬೋನ, ಇಲ್ಲಿದ್ದಡೆಯೂ ಲಿಂಗಕ್ಕೆ ಬೋನ. ಲಿಂಗದೊಡವೆ ಲಿಂಗಕ್ಕೆ ಸೇರಿತ್ತಾಗಿ ಬಂದಿತ್ತೆಂಬ ಪರಿಣಾಮವಿಲ್ಲ, ಬಾರದೆಂಬ ದುಃಖವಿಲ್ಲ. ಇದು ಕಾರಣ ಕೂಡಲ ಸಂಗಮ ದೇವ ನಿಮ್ಮ ಶರಣರಿಗಲ್ಲದೆ ಕಡಬಡ್ಡಿಯ ಕೊಡಲಾಗದು. BASAVANNA ನವರ ಈ ವಚನದ ಅರ್ಥವನ್ನು ನೋಡೋಣ. ತಾನು ದುಡಿದು ಗಳಿಸಿದ ಒಡವೆ ವಸ್ತುಗಳನ್ನು ಶಿವತತ್ವಕ್ಕಾಗಿ ದುಡಿವ ಶಿವಭಕ್ತರಿಗೆ ಕೊಡಬೇಕಲ್ಲದೆ ಧನ ಸಂಪಾದನೆಯ ಆಸೆಯಿಂದ ಕಡಬಡ್ಡಿ ವ್ಯವಹಾರಕ್ಕಾಗಿ ಕೊಡಬಾರದು. ಶಿವಭಕ್ತರಿಗೆ ಕೊಟ್ಟದ್ದು ತಿರುಗಿ ಅವರಿಂದ ಬಂದರೇ ಒಳ್ಳೆಯದು. ಒಂದು ವೇಳೆ ಅವರಿಂದ ಕೊಡಲು ಅಸಾಧ್ಯವಾಗಿ ತಿರುಗಿ ಬರದಿದ್ದರೂ ಒಳ್ಳೆಯದೆಂದೇ ಭಾವಿಸಬೇಕು. ಏಕೆಂದರೆ ಎಲ್ಲ ಸಂಪತ್ತು ಶಿವನಿಗೇ ಸೇರಿದ್ದು, ಶಿವನ ವಸ್ತು ಶಿವನಿಗೇ ಸಲ್ಲಿತೆಂದು ಸಂತಸಪಡಬೇಕು. ತನ್ನ ವಸ್ತು ತಿರುಗಿ ಬಂದಿತೆಂಬ ಸಂತಸ ಬೇಡ, ತಿರುಗಿ ಬರಲಿಲ್ಲವೆಂಬ ದುಃಖವೂ ಬೇಡ. ಓ ಶಿವನೇ, ತನ್ನಲ್ಲಿದ್ದುದನ್ನು ನಿಮ್ಮ ಶರಣರಿಗೆ ಸಮರ್ಪಿಸಿ ಶುದ್ಧನಾಗಿ ಸಂತೃಪ್ತನಾಗಬೇಕಲ್ಲದೆ ಹಣದಾಸೆಗಾಗಿ ಕಡಬಡ್ಡಿ ವ್ಯವಹಾರಕ್ಕಾಗಿ ಕೊಡಲಾಗದೆಂಬುದೇ ಈ ವಚನದ ತತ್ವಾನುಭವವಾಗಿದೆ. ಮುಂದಿನ ವಚನ ಯಾವುದು ಅಂತ ನೋಡೋಣ. ಆಡಿದಡೇನು ಹಾಡಿದಡೇನು ಓದಿದಡೇನು ತ್ರಿವಿಧ ದಾಸೋಹವಿಲ್ಲದ ನಕ್ಕ, ಆಡದೆ ನವಿಲು ಹಾಡದೆ ತಂತಿ ಓದದೆ ಗಿಳಿ ಭಕ್ತಿ ಇಲ್ಲದವರನ್ನೊಲ್ಲ ಕೂಡಲ ಸಂಗಮದೇವ. BASAVANNA ನವರು ಬರೆದಿರುವಂತಹ ಈ ವಚನದ ಅರ್ಥವನ್ನ ನೋಡೋಣ. ಬರೀ ಭಕ್ತಿ ಭಾವದಿಂದ ಕುಣಿ ಕುಣಿದು ಹಾಡಿದರೇನು ಪ್ರಯೋಜನ? ರಾಗ ಲಯಬದ್ಧವಾಗಿ ಭಕ್ತಿಗೀತೆಗಳು ಮಧುರವಾಗಿ ಹಾಡಿದರೇನು ಪ್ರಯೋಜನ? ವೇದಾಗಮ ಶಾಸ್ತ್ರ ಪುರಾಣಾದಿಗಳನ್ನೋದಿದರೇನು ಪ್ರಯೋಜನ? ತನು ಮನ ಧನವ ಗುರುಲಿಂಗ ಜಂಗಮಕ್ಕೆ ಸಮರ್ಪಿಸುವ ತ್ರಿವಿಧ ದಾಸೋಹವಿಲ್ಲದೆ ಇಂತಹ ಶುಷ್ಕ ಭಕ್ತಿ ಕ್ರಿಯೆಯಿಂದೇನು ಪ್ರಯೋಜನ?
ನಲಿದಾಡಿದ ಮಾತ್ರಕ್ಕೆ ಶಿವನೊಲಿವನೆಂದರೆ ನವಿಲು ನಲಿದಾಡುವುದಿಲ್ಲವೇ? ಹಾಡಿದ ಮಾತ್ರಕ್ಕೆ ಶಿವನೊಲಿವನೆಂದರೆ ತಂಬೂರಿಯ ತಂತಿ ಮಧುರವಾದ ಧ್ವನಿಯಿಂದ ಹಾಡುವುದಿಲ್ಲವೇ? ಓದಿದ ಮಾತ್ರಕ್ಕೆ ಶಿವನೊಲಿವನೆಂದರೆ ಕಲಿತ ಗಿಳಿ ಓದುವುದಿಲ್ಲವೇ? ಇವುಗಳಿಗೆ ಶಿವನೊಲಿಯನು. ತ್ರಿವಿಧ ದಾಸೋಹದಲ್ಲಿ ಅಭಿನ್ನ ಭಕ್ತಿ ಅಳವಡದವರನ್ನು ತನ್ನಲ್ಲಿ ಸಮರಸಗೊಳಿಸಿಕೊಳ್ಳನೂ ಶಿವನು ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ನಮ್ಮ ಮುಂದಿನ ವಚನ ಯಾವುದು ಅಂತ ನೋಡೋಣ. ವೇದವನೋದಿ ಕೇಳಿ ವೇದದ ಮರ್ಮವನರಿದ ಫಲ ದಾಸೋಹವಯ್ಯ. ಶಾಸ್ತ್ರವನೋದಿ ಕೇಳಿ ಶಾಸ್ತ್ರದ ಮರ್ಮವನರಿದ ಫಲ ದಾಸೋಹವಯ್ಯ. ಪುರಾಣವನೋದಿ ಕೇಳಿ ಪುರಾಣದ ಮರ್ಮವನರಿದ ಫಲ ದಾಸೋಹವಯ್ಯ. ಆಗಮವನೋದಿ ಕೇಳಿ ಆಗಮದ ಮರ್ಮವನರಿದ ಫಲ ದಾಸೋಹವಯ್ಯ. ಪುರಾತನರ ಗೀತ ವಚನ ಪ್ರಸಂಗಾನುಭಾವದಲ್ಲಿ ದೃಷ್ಟ ಫಲ ದಾಸೋಹವಯ್ಯ. ವೇದಶಾಸ್ತ್ರ ಪುರಾಣ ಆಗಮ ಪುರಾತನರ ಗೀತದ ವಚನ ಪ್ರಸಂಗವನರಿದು ದಾಸೋಹವಿಲ್ಲದಿದ್ದಡೆ ಆ ಓದು ಗಿಳಿ ಓದಿದಂತೆ, ಆ ಕೇಳುವೆ ಮರುಳ ಕೇಳುವೆಯಂತೆ, ಅವನೇತಕ್ಕೆ ಬಾತೆಯಯ್ಯ ಉರಿಲಿಂಗ ಪೆದ್ದಿ ಪ್ರಿಯ ವಿಶ್ವೇಶ್ವರ. ಉರಿಲಿಂಗ ಪೆದ್ದಿಗಳು ಬರೆದಿರುವಂಥ ಈ ವಚನದ ಅರ್ಥವನ್ನು ನೋಡೋಣ. ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದವೆಂಬ ನಾಲ್ಕು ವೇದವನೋದಿ ಕೇಳಿ ಆ ವೇದದ ನಿಜಾರ್ಥವನರಿದ ಫಲವೇ ಸತ್ಯ ಶುದ್ಧ ಕಾಯಕದಿಂದ ತಂದು ಗುರುಲಿಂಗ ಜಂಗಮಕ್ಕೆ ಅಭಿನ್ನ ಭಾವದಿಂದ ಮಾಡುವ ದಾಸೋಹವಾಗಿದೆ. ನ್ಯಾಯ, ವೈಶೇಷಿಕ, ಸಾಂಖ್ಯ, ಯೋಗ, ಪೂರ್ವ ಮೀಮಾಂಸ, ಉತ್ತರ ಮೀಮಾಂಸಗಳೆಂಬ ಆರು ಶಾಸ್ತ್ರವನ್ನೋದಿ ಕೇಳಿ ಆ ಶಾಸ್ತ್ರದ ನಿಜಾರ್ಥವನರಿದ ಫಲವೇ ತ್ರಿವಿಧ ದಾಸೋಹವಾಗಿದೆ. ಹಲವು 18 ಪುರಾಣವನೋದಿ ಕೇಳಿ ಆ ಪುರಾಣಗಳ ನಿಜಾರ್ಥವನರಿದ ಫಲವೇ ತ್ರಿವಿಧ ದಾಸೋಹವಾಗಿದೆ. 28 ಆಗಮವನ ಓದಿ ಕೇಳಿ ಆ ಆಗಮಗಳ ನಿಜಾರ್ಥವನರಿದ ಫಲವೇ ತ್ರಿವಿಧ ದಾಸೋಹವಾಗಿದೆ. ಅಲ್ಲದೆ ಶೈವ ಸಂಪ್ರದಾಯದ 63 ಪುರಾತರ ಭಕ್ತಿಗೀತೆ ಹಾಗೂ ಬಸವಾದಿ ಶರಣರ ನಿಜಾನುಭವದ ವಚನಗಳ ನಿಜಾನುಭವ ಮಥನದಲ್ಲಿ ಹೊರಹೊಮ್ಮಿ ಅರಿವಿನ ಅಕ್ಷಿಗೆ ತೋರಿದ ನಿಜ ನಿಧಾನದ ಫಲವೇ ದಾಸೋಹವಾಗಿದೆ. ಈ ರೀತಿಯಾಗಿ ತ್ರಿವಿಧ ದಾಸೋಹವೇ ಸರ್ವಶ್ರೇಷ್ಠವಾದ ಕಾರಣ ವೇದ, ಶಾಸ್ತ್ರ, ಆಗಮ, ಪುರಾಣ, ಪುರಾತನರ ಗೀತೆ, ಬಸವಾದಿ ಪ್ರಮಥರ ವಚನಗಳ ಮರ್ಮವನರಿದರೂ ಕಾಯಕ ದಾಸೋಹವಿಲ್ಲದಿದ್ದರೆ ಅಂತಹ ಓದು ಗಿಳಿಯೋದಿದಂತೆ ಅರ್ಥಹೀನ. ಅಂತಹ ಕೇಳುವೆ ಏನೇನೂ ಅರಿಯದ ಹುಚ್ಚನ ಕೇಳುವೆಯಂತೆ ಅರ್ಥಹೀನ. ಅವನು ಅರಿವು, ಆಚಾರ, ಅನುಭಾವ, ಲಿಂಗಾಂಗ ಸಮರಸ ಮುಂತಾದ ಯಾವುದಕ್ಕೂ ಸಲ್ಲದೆ ವ್ಯರ್ಥ ಜೀವಿ ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ಬನ್ನಿ ಮುಂದಿನ ವಚನ ಯಾವುದು ಅಂತ ನೋಡೋಣ. ದಾಸೋಹಿ ಎನಿಸಿದಡೆ ಆ ದಾಸೋಹಿಯೇ ಭಕ್ತನು, ಆತನೇ ಮಾಹೇಶ್ವರ, ಆತನೇ ಪ್ರಸಾದಿ, ಆತನೇ ಪ್ರಾಣಲಿಂಗಿ, ಆತನೇ ಶರಣ, ಆತನೇ ಐಕ್ಯ, ಆತನೇ ಇಹಲೋಕ ಪರಲೋಕ ಪೂಜ್ಯ, ಆತನೇ ಶ್ರೇಷ್ಠ, ಆತನೇ ವಿದ್ವಾನ್, ಆತನೇ ಜ್ಞಾನಿ. ಶ್ರೀ ಗುರುಲಿಂಗ ಜಂಗಮ ಒಂದೆಂದು ಭಾವಿಸದವ ದುರ್ಭಾವಿ, ಉಪಾಧಿಕನು, ವಂಚಕನು, ದಾಸೋಹವ ಮಾಡಲರಿಯದ ಅಹಂಕಾರಿ ಅಭಾಸನು. ಪೂಜ್ಯನಲ್ಲ, ಭಕ್ತನಲ್ಲ, ಮಾಹೇಶ್ವರನಲ್ಲ, ಪ್ರಸಾದಿಯಲ್ಲ, ಪ್ರಾಣಲಿಂಗಿಯಲ್ಲ, ಶರಣನಲ್ಲ, ಐಕ್ಯನಲ್ಲ. ಆತನ ಪೂಜ್ಯ ಆತನೇ ಮೂರ್ಖ, ಆತನ ಜ್ಞಾನಿ ಆತನೇತಕ್ಕೂ ಬಾತೆಯಲ್ಲಯ್ಯ ಉರಿಲಿಂಗ ಪೆದ್ದಿ ಪ್ರಿಯ ವಿಶ್ವೇಶ್ವರ. ಉರಿಲಿಂಗ ಪೆದ್ದಿಗಳು ರಚಿಸಿರುವಂತಹ ಈ ವಚನದ ಅರ್ಥವನ್ನು ನೋಡೋಣ. ತನು ಮನವ ದುಡಿಸಿ ಧನವ ತಂದು ಅರಿವೆಂಬ ಗುರು ಆಚಾರದ ಲಿಂಗ ಅನುಭಾವವೆಂಬ ಜಂಗಮಕ್ಕೆ ದಾಸೋಹ ಮಾಡುವಾತನೇ ನಿಜ ಭಕ್ತನು. ಆ ಭಕ್ತನೇ ನಿಷ್ಠಾಭಕ್ತಿ ಸಂಪನ್ನನಾದ ಮಹೇಶ್ವರನು. ಅವಧಾನ ಭಕ್ತಿ ಸಂಪನ್ನನಾದ ಪ್ರಸಾದಿಯು, ಅನುಭಾವ ಭಕ್ತಿ ಸಂಪನ್ನನಾದ ಪ್ರಾಣಲಿಂಗಿಯು, ಆನಂದ ಭಕ್ತಿ ಸಂಪನ್ನನಾದ ಶರಣನು, ಸಮರಸ ಭಕ್ತಿ ಸಮನಿಸಿದ ಐಕ್ಯನು. ಆ ಭಕ್ತನೇ ಭೌತಿಕ ಜಗತ್ತೆಂಬ ಆಚಾರ ಸ್ವರೂಪಾದ ಇಹಲೋಕಕ್ಕೂ ಆಧ್ಯಾತ್ಮಿಕ ಅರಿವು ಅನುಭಾವ ಸ್ವರೂಪಾದ ಪರಲೋಕಕ್ಕೂ ಪೂಜ್ಯನು. ಆತನೇ ಸಕಲ ವಿದ್ಯಾ ಸಂಪನ್ನನಾದ ವಿದ್ವಾನನು. ಆತನೇ ಸ್ವಸ್ವರೂಪವನರಿದ ಆಧ್ಯಾತ್ಮಿಕ ಜ್ಞಾನಿಯು. ಅರಿವು ಸ್ವರೂಪಾದ ಗುರು, ಆಚಾರ ಸ್ವರೂಪಾದ ಲಿಂಗ, ಅನುಭಾವ ಸ್ವರೂಪಾದ ಜಂಗಮ. ಈ ತ್ರಿವಿಧವೂ ಪರಶಿವತತ್ವ ಒಂದೇಯಾಗಿದೆ ಎಂದರಿಯದ ಅಜ್ಞಾನಿಗಳು ದುರ್ಭಾವಿಯು. ಅಂಥವನು ವಿಷಯಲಂಪಟನು. ತನ್ನ ವಿಷಯ ಭೋಗಾಸಕ್ತಿಗಾಗಿ ಪರರನ್ನು ವಂಚಿಸುವ ವಂಚಕನು. ಶಿವಸ್ವರೂಪರಾದ ಗುರುಲಿಂಗ ಜಂಗಮ ಸ್ವರೂಪಿಗಳಾದ ಶಿವಶರಣರುಗಳಿಗೆ ದಾಸೋಹವ ಮಾಡದೆ ನಾನು ಗುರು, ಜಗದ್ಗುರು, ಮದ್ಘನಲಿಂಗ, ಚಕ್ರವರ್ತಿ, ನಿರಂಜನ, ಪ್ರಣವ ಸ್ವರೂಪಿ, ಅರಸ, ಅಧಿಕಾರಿ, ಆಗರ್ಭ ಶ್ರೀಮಂತ, ವಿದ್ಯಾವಂತನೆಂಬ ಮುಂತಾದ ರೀತಿಯ ಅಹಂಕಾರಿಯು ಅವಿವೇಕಿಯು. ಆತನು ಎಂದೆಂದೂ ಪೂಜ್ಯನಲ್ಲ, ಭಕ್ತನಂತೂ ಅಲ್ಲವೇ ಅಲ್ಲ. ಅದರಂತೆ ಮಹೇಶ್ವರನೂ ಅಲ್ಲ, ಪ್ರಸಾದಿಯಲ್ಲ, ಪ್ರಾಣಲಿಂಗಿಯಲ್ಲ, ಶರಣನಲ್ಲ, ಐಕ್ಯನಲ್ಲ. ಆತನು ಅಪೂಜ್ಯನು, ಕಡು ಮೂರ್ಖನು, ಲಿಂಗಾಂಗ ಸಂಬಂಧವನರಿಯದ ಅಜ್ಞಾನಿಯು. ಆತನು ಸ್ವಸ್ವರೂಪದರಿವು, ಆಚಾರ, ಅನುಭಾವ, ಲಿಂಗಲೀಲಾ ವಿಲಾಸ ಮುಂತಾದ ಸ್ವಯಂ ಲಿಂಗಲೀಲೆಯಲ್ಲಿ ಯಾವುದಕ್ಕೂ ಅರ್ಹನಲ್ಲ ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ನಮ್ಮ ಮುಂದಿನ ವಚನವನ್ನು ನೋಡೋಣ. ಅಯ್ಯ, ನಿಮ್ಮ ಶರಣರ ದಾಸೋಹಕ್ಕೆ ಎನ್ನ ತನು ಮನ ಧನವಲಸದಂತೆ ಮಾಡಯ್ಯ. ತನು ದಾಸೋಹಕ್ಕೆ ಉಬ್ಬುವಂತೆ ಮಾಡು, ಮನ ದಾಸೋಹಕ್ಕೆ ಲೀಯವಹಂತೆ ಮಾಡು, ಧನ ದಾಸೋಹಕ್ಕೆ ಸವೆದು ನಿಮ್ಮ ಶರಣರ ಪ್ರಸಾದದಲ್ಲಿ ನಿರಂತರ ಆಡಿ ಹಾಡಿ ನೋಡಿ ಕೂಡಿ ಭಾವಿಸಿ ಸುಖಿಸಿ ಪರಿಣಾಮಿಸುವಂತೆ ಮಾಡು ಕೂಡಲ ಸಂಗಮದೇವ. BASAVANNA ನವರು ಬರೆದಿರುವಂತಹ ಈ ವಚನದ ಅರ್ಥವನ್ನು ನೋಡೋಣ. ತಂದೆ ಪರಶಿವನೇ, ನಿಮ್ಮ ಶರಣರಿಗಾಗಿ ತ್ರಿವಿಧ ದಾಸೋಹಗೈಯಲು ಎನ್ನ ತನು ಮನ ಧನವೆಂಬ ತ್ರಿವಿಧ ಪದಾರ್ಥವೂ ಆಯಾಸಗೊಳ್ಳದಂತೆ ಮಾಡು ತಂದೆ. ಅರಿವಿನ ಗುರುವಿಗೆ ಸಮರ್ಪಿತವಾಗುವ ಕ್ರಿಯಾತನುವು ಗುರುದಾಸೋಹಕ್ಕೆ ಆಯಾಸಗೊಳ್ಳದೆ ಉಬ್ಬುಬ್ಬಿ ಮಾಡುವಂತೆ ಮಾಡು. ಮಹಾಘನಲಿಂಗಕ್ಕೆ ಸಮರ್ಪಿತವಾಗುವ ಜ್ಞಾನ ಸಂಪನ್ನ ಮನವು ಲಿಂಗದಾಸೋಹಕ್ಕೆ ಆಯಾಸಗೊಳ್ಳದೆ ಲಿಂಗದಲ್ಲಿ ಲೀನವಾಗುವಂತೆ ಮಾಡು. ಶ್ರಮ ಸಂಪತ್ತಾದ ಧನವು ಜಂಗಮಲಿಂಗ ದಾಸೋಹಕ್ಕೆ ಸಮರ್ಪಿತವಾಗಿ ಸವೆದು ಭಾವ ತೃಪ್ತಗೊಂಡು ನಿಮ್ಮ ಶರಣರ ಅನುಭಾವ ಪ್ರಸಾದದಲ್ಲಿ ಸದಾಕಾಲ ನಲಿದಾಡಿ ವಚನಗೀತವ ಹಾಡಿ ಕರಸ್ಥಲದ ಇಷ್ಟಲಿಂಗವ ನೋಡಿ ಪ್ರಾಣಲಿಂಗದಿ ಕೂಡಿ ಭಾವಲಿಂಗದಿ ಮಾಡಿ ಮಾಡಿಸಿಕೊಂಬ ಉಭಯವೂ ತಾನೆಂದು ಭಾವಿಸಿ ಲಿಂಗಾನಂದವನುಂಡು ಸುಖಿಸಿ ಲಿಂಗಾಂಗ ಸಂಗ ಸುಖವ ಪರಿಣಾಮಿಸುವಂತೆ ಮಾಡು ತಂದೆ, ಪರಕ್ಕೆ ಪರನಾದ ಪರಶಿವನೇ ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ಪ್ರಿಯ ವೀಕ್ಷಕರೇ, ಇಂದಿನ ಈ ಸಂಚಿಕೆಯಲ್ಲಿ ಸಾಕಷ್ಟು ವಚನಗಳನ್ನು ಕೇಳಿದಿರಿ, ಗೌಪ್ಯ ವಚನಕಾರರ ಹೆಸರುಗಳನ್ನು ಪರಿಚಯಿಸಿಕೊಂಡಿದ್ದೀರಿ, ಹಾಗೆ ಎಲ್ಲ ವಚನಕಾರರ ವಚನಗಳಲ್ಲಿ ಅಡಗಿದ್ದಂತಹ ಸಾರಾಮೃತವನ್ನು ಸವಿದಿದ್ದೀರಿ. ಅವುಗಳ ಅರ್ಥವನ್ನು ಅರ್ಥೈಸಿಕೊಂಡು ತಮ್ಮ ಜೀವನಕ್ಕೆ ಅಳವಡಿಸಿಕೊಳ್ತಾ ಸಮಾಜವನ್ನು ಸುಸ್ಥಿರ ಸಮಾಜದತ್ತ ಸಾಗಿಸುವಲ್ಲಿ ನಮ್ಮೆಲ್ಲರ ಸಹಕಾರ ಸದಾ ಇರಲಿ ಎಂದು ಭಾವಿಸುತ್ತಾ ಇಂದಿನ ಈ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಂದಿನ ಸಂಚಿಕೆಯಲ್ಲಿ ಕೇಳರಿತಂತಹ ಎಲ್ಲ ವಚನಗಳ ಸಂಗ್ರಹ ಹಾಗೂ ಅವುಗಳನ್ನು ಅರ್ಥೈಸಿರುವವರು ವಚನ ತತ್ವಾನುಭವ ಎಂಬ ಕೃತಿಯ ಲೇಖಕರಾದ ಶ್ರೀ ಸಿದ್ದರಾಮೇಶ್ವರ ಶರಣರು ಬೆಲ್ದಾಳ. ಇವರ ಮತ್ತೊಂದಷ್ಟು ವಚನದೊಂದಿಗೆ ನಿಮ್ಮ ಮುಂದೆ ಭೇಟಿಯಾಗ್ತೀನಿ ಅಂತ ಹೇಳ್ತಾ ಇಂದಿನ ಈ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಅಲ್ಲಿವರೆಗೂ ನಿರಂತರವಾಗಿ ನೋಡ್ತಾ ಇರಿ ಶ್ರೀ BASAVA TV. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.